Hi friends, ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂದರೆ, ಇವತ್ತು ರೈತರ ವಿಡಿಯೋ. ಅಂದರೆ ಮುಂಗಾರು ಈ ವರ್ಷ ಬೇಗನೆ ಬಂದಿರೋ ಕಾರಣದಿಂದ ಹಲವಾರು ಕಡೆಗಳಲ್ಲಿ ಬಿತ್ತನೆ ಕಾರ್ಯ ಜೋರಾಗಿ ನಡೆದಿದೆ. ಆ ಕಾರಣದಿಂದಾಗಿ ಇವತ್ತು ಈ ವಿಡಿಯೋದಲ್ಲಿ ನಾವು ಟ್ರ್ಯಾಕ್ಟರ್ನಲ್ಲಿ ನಡಕಟ್ಟುವ ಯಂತ್ರ ಮೂಲಕ ಬಿತ್ತನೆ ಕಾರ್ಯ ಯಾವ ರೀತಿ ಮಾಡುತ್ತಾರೆ ಯಾವ ರೀತಿ ಮಾಡುತ್ತಾರೆ ಎನ್ನುವ ಬಗ್ಗೆ ತಿಳಿಸಿಕೊಡುತ್ತೇವೆ. ರೈತರಿಗೆ ಇದೇನು ಹೊಸದೇನಲ್ಲ, ನೂರಕ್ಕೆ ಎಂಬತ್ತು ಪರ್ಸೆಂಟ್ ಎಲ್ಲ ರೈತರ ಮಕ್ಕಳಾಗಿದ್ದೇವೆ. ಹಾಗಾಗಿ ನಿಮಗೇನು ಇದೇನು ಹೊಸದೇನಲ್ಲ ವಿಡಿಯೋ. ಆದರೂ ಏನಪ್ಪ, ರೈತರ ಸಂಬಂಧ ಒಂದು ವಿಡಿಯೋ ಮಾಡಬೇಕನ್ನಿಸಿತ್ತು, ಮಾಡ್ತಾ ಇದ್ದೀನಿ. ದಯಮಾಡಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೂ ಇಲ್ಲಿವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯಮಾಡಿ Top Tech in Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡುವ ಮೂಲಕ ಒಂದು ಕನ್ನಡದ ಕನ್ನಡ ಯೂಟ್ಯೂಬ್ ಚಾನಲ್ನು ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡುತ್ತೇನೆ. ಪ್ರಾಚೀನ ಕಾಲದಲ್ಲಿ ಎತ್ತು, ಆಕಳ ಮತ್ತು ಎಮ್ಮೆಗಳಿಂದ ಬೇಸಾಯ ಕ್ರಮ ಮಾಡುತ್ತಿದ್ವಿ. ನಂತರ ಕೂಲಿಯಾಳಿನ ಸಮಸ್ಯೆ, ಇತರೆ ಅನೇಕ ಸಮಸ್ಯೆಗಳು ರೈತರಿಗೆ ಬಂದ ತಕ್ಷಣ ಸಣ್ಣ ಪುಟ್ಟ ಯಂತ್ರಗಳಿಂದ ಬೇಸಾಯ ಕ್ರಮ ಮಾಡ್ ಮಾಡ್ತಾ ಹೋದ್ವಿ. ನಂತರ ಈಗ ನಡಕಟ್ಟುವ ಕೂರಿಗೆ ಯಂತ್ರ ಅಂದರೆ ಟ್ರ್ಯಾಕ್ಟರ್ನಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹತ್ತು ಮಂದಿ ಮಾಡೋ ಕೆಲಸ ಒಂದೇ ಟ್ರ್ಯಾಕ್ಟರ್ನಲ್ಲಿ ಮಾಡುತ್ತದೆ. ಒಬ್ಬ ಮನುಷ್ಯ ಇದ್ದರೆ ಸಾಕು. ಹಾಗಾಗಿ ಹಲವಾರು ರೈತರು ಟ್ರ್ಯಾಕ್ಟರ್ನಿಂದನೇ ಬೇಸಿಗೆ ಬೇಸಾಯ ಮಾಡುತ್ತಿದ್ದಾರೆ. ಇಲ್ಲಿ ನೋಡಬಹುದು ನೀವು, ರೈತರು ಯಾವ ರೀತಿ ಟ್ರ್ಯಾಕ್ಟರ್ನಿಂದ ಬಿತ್ತನೆ ಕಾರ್ಯವನ್ನು ಮಾಡುತ್ತಿದ್ದಾರೆ. ಇವರ ಹೆಸರು ಚಂದ್ರಗೌಡ ಈಶ್ವರಗೌಡ ಹೊಸಳ್ಳಿ ಅಂತ. ಇವರ ಸ್ವಂತ ಟ್ರ್ಯಾಕ್ಟ್ರಿ ನೋಡಬಹುದು ಯಾವ ರೀತಿ ಹಿಂದೆ ಬಳಸಲಾಗ್ತಾ ಇದೆ ಮತ್ತು ಮುಂದೆ ಕೂರಿಗೆಯಿಂದ ಗೊಬ್ಬರ, ಗೋವಿನ ಜೋಳ ಎರಡೂ ಬಿತ್ತುತ್ತಾ ಇದ್ದಾರೆ. ಒಂದು ಈಸಿ ಬೆಸ್ಟ್ ಮೆಥಡ್ ಆಗಿದೆ. ಹಾಗಾಗಿ ಎಲ್ಲ ರೈತರು ಇದೇ ಕಾರ್ಯವನ್ನು ಅನುಭವಿಸ್ ಮಾಡುತ್ತಿದ್ದಾರೆ. ನಡಕಟ್ಟಿನ ಕೂರಿಗೆ ಈ ರೀತಿ ಇರುತ್ತದೆ. ಇದನ್ನು ಟ್ರ್ಯಾಕ್ಟರ್ಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಬಿತ್ತನೆ ಕಾರ್ಯ ಮಾಡುತ್ತಾರೆ. ಅದರಲ್ಲಿ ಗೊಬ್ಬರ, ಬೀಜ ಎರಡೂ ಅದರಾಗ ಅಡ್ಜಸ್ಟ್ಮೆಂಟ್ ಆಗ್ತೈತಿ.
ಕೊಡು ಸಾದೇವಣ್ಣ ಅದೊಂದು ಗೊಬ್ಬರ.
ನೀವೇನು ಸಪ್ರೇಟಾಗಿ ಬೀಜ ಹಾಕಬೇಕು, ಗೊಬ್ಬರ ಉದುರಿಸ್ಬೇಕು ಅನ್ನೋದು ಏನಿರೋದಿಲ್ಲ. ಹಾಗೂ ಮತ್ತು ಹಿಂದ್ಗಡೆ ಬಳಸಾದ ಸಮೇತನೂ ಅದೇ ಟ್ರ್ಯಾಕ್ಟರ್ನಿಂದ ಮಾಡಬಹುದು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದೇನಪ್ಪ ಕೊಳ್ಳು ಕಟ್ಟಿದ್ದಾರೆ ಅಂದರೆ, ಇದು ಒಂಬತ್ತು ಫೂಟು ಒಂಬತ್ತು ಫೂಟು ಅಗಲ ಇರೋದ್ರಿಂದ ಕುಂಟಿ ಕಟ್ಟಿದರೆ ಕಟ್ಟಾಗುವ ಕಾರಣದಿಂದ ಕೊಳ್ಳನ್ನು ಕೊಟ್ಟು ಬೆಳಸಲು ಮಾಡ್ತಾ ಇದ್ದೀವಿ. ದಯಮಾಡಿ ನಮ್ಮ ವಿಡಿಯೋನ ಲೈಕ್ ಮಾಡಿ.